ಇಡೀ ದೇಶಾದ್ಯಂತ ಸಾಕಷ್ಟು ಕುತೂಹಲವನ್ನು ಮೂಡಿಸಿದಂತಹ ದೆಹಲಿ ವಿಧಾನಸಭೆ ಚುನಾವಣೆ ಮುಕ್ತಾಯ ಆಗಿರುವಂಥದ್ದು. ಒಂದೇ ಹಂತದಲ್ಲಿ ಚುನಾವಣೆ ನಡೆದಿತ್ತು. ಹಾಗಾಗಿ ಇವತ್ತು ಆ ಒಂದು ಚುನಾವಣೆ ಪ್ರಕ್ರಿಯೆ ಮುಕ್ತಾಯ ಆಗಿದೆ. ಫೆಬ್ರವರಿ ಎಂಟನೇ ತಾರೀಕು ಇದರ ಫಲಿತಾಂಶನೂ ಕೂಡ ಹೊರಬರುತ್ತೆ. ಎಪ್ಪತ್ತು ಸ್ಥಾನಗಳಿರುವಂತಹ ದೆಹಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಮೂವತ್ತ ಆರು ಮ್ಯಾಜಿಕ್ ನಂಬರ್ ಯಾರು ಬರ್ತಾರೆ ಅವರು ದೆಹಲಿಯ ಗದ್ದುಗೆಯನ್ನು ಹಿಡಿತಾ ಇರುವಂಥದ್ದು. ಆಪ್ ಆಮ್ ಆದ್ಮಿ ಪಾರ್ಟಿ ಆಗಿರ್ಬೋದು, ಬಿ ಜೆ ಪಿ ಹಾಗೆಯೇ ಕಾಂಗ್ರೆಸ್, ಈ ಮೂರೂ ಪಕ್ಷಗಳ ನಡುವೆ ಒಂದು ರೀತಿ ತ್ರಿಕೋನ ಸ್ಪರ್ಧೆಯಲ್ಲಿ ಏರ್ಪಟ್ಟಿರುವಂಥದ್ದು. ಹಾಗಾಗಿ ಯಾರು ದೆಹಲಿಯ ಚುಕ್ಕಾಣಿ ಹಿಡಿತಾರೆ ಅನ್ನುವಂಥ ಒಂದು ಕುತೂಹಲ ಇದೀಗ ಎಲ್ಲರಲ್ಲೂ ಕೂಡ ಮನೆ ಮಾಡಿದೆ. ಈಗ ಆಲ್ ಆಲ್ರೆಡಿ ಚುನಾವಣೆ ಮುಕ್ತಾಯ ಆಗಿರೋ ಹಿನ್ನೆಲೆಯಲ್ಲಿ ಎಕ್ಸಿಟ್ ಪೋಲ್ಗಳು ಕೂಡ ಬರ್ತಾ ಇರುವಂಥದ್ದು. ಈ ಒಂದು ಎಕ್ಸಿಟ್ ಪೋಲ್ ಎಲ್ಲ ರಾಜಕೀಯ ಲೆಕ್ಕಾಚಾರಗಳನ್ನು ಕೂಡ ತಲೆ ಕೆಳಗಾಗಿ ಮಾಡುವಂತೆ ಮಾಡಿರುವಂಥದ್ದು. ಕಾರಣ, ಕಳೆದ ಎರಡು ಬಾರಿ ಇಲ್ಲಿ ಬಿ ಜೆ ಪಿ ಆಗಿರ್ಬೋದು, ಕಾಂಗ್ರೆಸ್ನ ಲೆಕ್ಕಾಚಾರಗಳನ್ನು ಉಲ್ಟಾ ಮಾಡಿದ್ದಂತಹ ಆಮ್ ಆದ್ಮಿ ಪಾರ್ಟಿ ಪ್ರಚಂಡ ಬಹುಮತದೊಂದಿಗೆ ಅಧಿಕಾರವನ್ನು ಕೂಡ ನಡೆಸಿತ್ತು. ಈ ಬಾರಿನೂ ಕೂಡ ಮೂರನೇ ಬಾರಿ ದೆಹಲಿಯ ಗದ್ದುಗೆಯನ್ನು ಆಮ್ ಆದ್ಮಿ ಪಾರ್ಟಿನೇ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅನ್ನುವಂಥ ಒಂದು ನಿರೀಕ್ಷೆಯನ್ನು ಕೂಡ ಇಟ್ಕೊಳ್ಳಲಾಗಿತ್ತು. ಆದರೆ ಆ ಎಲ್ಲ ನಿರೀಕ್ಷೆಗಳು ಕೂಡ ಇದೀಗ ಹುಸಿ ಆಗುವಂತಹ ಒಂದು ಹುಸಿ ಆಗುವಂತಹ ರೀತಿಯಲ್ಲಿ ಎಕ್ಸಿಟ್ ಪೋಲ್ಗಳು ಬರ್ತಾ ಇರುವಂಥದ್ದು. ಸ್ವತಃ ಈ ಒಂದು exit poll Aam Aadmi party ನಾಯಕರನ್ನು ಕೂಡ ಒಂದು ರೀತಿ ನಿದ್ದೆಗೆಡಿಸಿದೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಹಾಗಿದ್ರೆ ಈ ಬಾರಿಯ ಎಕ್ಸಿಟ್ ಪೋಲ್ ಯಾವ ರೀತಿ ಇದೆ ಅನ್ನುವಂಥದ್ದನ್ನು ನೋಡೋಕ್ಕಿಂತ ಮುಂಚೆ ದೆಹಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು ಆರುನೂರ ಅರವತ್ ಆರುನೂರ ತೊಂಬತ್ತೊಂಬತ್ತು ಅಭ್ಯರ್ಥಿಗಳು ಕಣದಲ್ಲಿದ್ದರು. ದೆಹಲಿಯಲ್ಲಿ ಒಟ್ಟು ಒಂದು ಪಾಯಿಂಟ್ ಐದು ಕೋಟಿ ಮತದಾರರಿದ್ದಾರೆ. ಅದರಲ್ಲಿ ಎಂಬತ್ಮೂರು ಲಕ್ಷದ ಎಪ್ಪತ್ತಾರು ಸಾವಿರದ ಎಪ್ಪತ್ತಾರು ಸಾವಿರ ಪುರುಷ ಮತದಾರರಿದ್ದರೆ ಎಪ್ಪತ್ತೆರಡು ಲಕ್ಷದ ಮೂವತ್ತಾರು ಸಾವಿರ ಮಹಿಳಾ ಮತದಾರರಿದ್ದಾರೆ. ಹಾಗೆಯೇ ಸಾವಿರದ ಇನ್ನೂರ ಅರವತ್ತ ಏಳು ತೃತೀಯ ಲಿಂಗಿಗಳು ಇಲ್ಲಿ ಮತದಾನವನ್ನು ಮಾಡಿರುವಂಥದ್ದು. ಇವತ್ತು ಬೆಳಗ್ಗೆ ಇಂದ ಮತದಾನ ಆಗಿತ್ತು. ಸಂಜೆ ಐದು ಗಂಟೆ ತನಕ ಸುಮಾರು ಐವತ್ತೇಳು, ಅಂದರೆ ಆವರೇಜ್ ನಾವು ಲೆಕ್ಕ ನೋಡ್ತಾ ಇದ್ದಾದರೆ ಶೇಕಡ ಅರವತ್ತರಷ್ಟು ಮತದಾನ ಇಲ್ಲಿ ನಡೆದಿರುವಂಥದ್ದು. ಹೀಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಮತದಾನ ಆಗಿದ್ರೂ ಕೂಡ ಇದರ ಲಾಭ ಯಾರಿಗಾಗುತ್ತೆ ಅನ್ನುವಂತಹ ಒಂದು ನಿರೀಕ್ಷೆ ಎಲ್ಲರಲ್ಲೂ ಕೂಡ ಇದೆ. ಆದರೆ ಆ ಎಕ್ಸಿಟ್ ಪೋಲ್ಗಳು ಯಾವೆಲ್ಲ ಎಕ್ಸಿಟ್ ಪೋಲ್ಗಳು ಯಾವ ಯಾವ ಪಾರ್ಟಿಗೆ ಪರವಾಗಿ ಎಕ್ಸಿಟ್ ಪೋಲನ್ನು ಕೊಟ್ಟಿದ್ದಾವೆ ಅಥವಾ ಯಾವ ಪಾರ್ಟಿ ಅಧಿಕಾರಕ್ಕೆ ಬರುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಎಕ್ಸಿಟ್ ಪೋಲನ್ನು ಕೊಟ್ಟಿದ್ದಾವೆ ಅನ್ನುವಂಥದ್ದನ್ನು ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಸೊ ಎಲ್ಲೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ಚುನಾವಣೆ ಪ್ರಕ್ರಿಯೆ ದೆಹಲಿಯಲ್ಲಿ ಅಂತ್ಯಗೊಂಡಿದೆ. ಸೊ ಅಂತ್ಯಗೊಂಡಿರೋ ಹಿನ್ನೆಲೆಯಲ್ಲಿ ಆಮ್ ಆದ್ಮಿ ಪಾರ್ಟಿ ಮೂರನೇ ಬಾರಿ ಅಧಿಕಾರದ ಗದ್ದುಗೆ ಹಿಡದೇ ಹಿಡಿಯುತ್ತೆ ಅನ್ನುವಂತಹ ಒಂದು ಮಾತನ್ನು ಕೂಡ ಹೇಳಲಾಗ್ತಾ ಇತ್ತು. ಆದರೆ ಎಲ್ಲೋ ಒಂದು ಕಡೆ ಆಮ್ ಆದ್ಮಿ ಪಾರ್ಟಿ ಎರಡನೇ ಬಾರಿ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ದೆಹಲಿ ಸರ್ಕಾರದಲ್ಲಿ ಆದಷ್ಟು ಆದಂತಹ ಒಂದಷ್ಟು ಭ್ರಷ್ಟಾಚಾರಗಳಾಗಿರ್ಬೋದು, ಜೊತೆಗೆ ಅಲ್ಲಿನ ಮುಖ್ಯಮಂತ್ರಿ ಆಗಿದ್ದಂತಹ ಅರವಿಂದ್ ಕೇಜ್ರಿವಾಲ್ ವಿರುದ್ಧನೂ ಕೂಡ ಗಂಭೀರವಾದಂಥ ಆರೋಪಗಳು ಕೇಳಿಬಂದಿತ್ತು. ಹಾಗೆಯೇ ಜೈಲಿಗೂ ಕೂಡ ಹೋಗಿ ಬಂದಿದ್ರು. ಅದಾದ ನಂತರ ಬದಲಾದಂಥ ಪರಿಸ್ಥಿತಿಯಲ್ಲಿ ಮಹಿಳೆಯನ್ನ ಸಿ ಎಂ ಕ್ಯಾಂಡಿಡೇಟನ್ನು ಮಾಡುವ ಸಿ ಎಂ ಅನ್ನು ಮಾಡುವಂಥ ಕೆಲಸವನ್ನು ಅರವಿಂದ್ ಕೇಜ್ರಿವಾಲ್ ಮಾಡಿದರು. ಅಂದರೆ ನಾವು ಕ್ಲೀನ್ ಇಮೇಜ್ ಇದ್ದೀವಿ ಅನ್ನುವಂತಹ ರೀತಿಯಲ್ಲಿ ಬಿಂಬ ಮತದಾರರಿಗೆ ಬಿಂಬಿಸುವಂಥ ಕೆಲಸವನ್ನು ಅರವಿಂದ್ ಕೇಜ್ರಿವಾಲ್ ಮಾಡಿದರು. ಆದರೆ ಅರವಿಂದ್ ಕೇಜ್ರಿವಾಲ್ ಮಾಡಿದಂತಹ ಈ ಒಂದು ಸ್ಟ್ರಾಟಜಿ ಈ ಬಾರಿಯ ಚುನಾವಣೆಯಲ್ಲಿ ವರ್ಕೌಟ್ ಆಯ್ತಾ ಅನ್ನುವಂತಹ ಒಂದು ಮಾತು ಎಲ್ಲರಲ್ಲೂ ಕೂಡ ಕೇಳಿಬರ್ತಿತ್ತು. ಜೊತೆಗೆ ಆಮ್ ಆದ್ಮಿ ಪಾರ್ಟಿಯ ಬಹುತೇಕ ನಾಯಕರೆಲ್ಲ ಹೇಳ್ತಾ ಇದ್ರು, ಈ ಬಾರಿನೂ ಕೂಡ ನಮ್ಮ ಮೇಲೆ ವಿನಾಕಾರಣ B J P high command ಏನಿದೆ ವಿನಾಕಾರಣ ನಮ್ಮ ಮೇಲೆ ಸುಳ್ಳು ಆರೋಪಗಳನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ಈ ಬಾರಿನೂ ಕೂಡ ಅದಕ್ಕೆ ತಕ್ಕ ಪಾಠವನ್ನು ಕಲಿಸಬೇಕು ಅಂತಂದರೆ ಮತ್ತೆ ನಮಗೆ ಅಧಿಕಾರವನ್ನು ಕೊಟ್ಟೇ ಕೊಡ್ತಾರೆ ಮತದಾರ ಪ್ರಭು ಅನ್ನುವಂಥ ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿದ್ರು. ಆದರೆ ಈಗ ಎಗ್ ಆಚೆ ಬರ್ತಾ ಇರುವಂಥ ಎಕ್ಸಿಟ್ ಪೋಲ್ ಏನಿದೆ ಆ ಎಲ್ಲ ಲೆಕ್ಕಾಚಾರಗಳನ್ನು ಕೂಡ ಉಲ್ಟಾ ಹೊಡೆಯುವಂಥ ಕೆಲಸ ಆಗ್ತಾ ಇದೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಸೊ ಕಳೆದ ಹಲವು ವರ್ಷಗಳಿಂದ ದೆಹಲಿಯ ದೆಹಲಿಯಲ್ಲಿ ಅಧಿಕಾರದ ಚುಕ್ಕಾಣಿಯಿಂದ ವಂಚಿತ ಆಗಿದ್ದಂತಹ ಬಿ ಜೆ ಪಿಯ ಕನಸು ಈ ಬಾರಿ ಎಕ್ಸಿಟ್ ಪೋಲ್ನಲ್ಲಿ ನನಸಾಗುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಇಷ್ಟು ದಿನ ಕಾಲ ಇಷ್ಟು ದಿನ ಗೆದ್ದೇ ಗೆಲ್ಲಬೇಕು ಅನ್ನುವಂತಹ ಒಂದು ಲೈನ್ ಅಜೆಂಡವನ್ನು ಇಟ್ಕೊಂಡು ಬಿ ಜೆ ಪಿ ನಾಯಕರು ಹೋರಾಟವನ್ನು ಮಾಡಿದರು. ಜೊತೆಗೆ ಸರ್ಕಾರ ರಚನೆ ಮಾಡಿದಂಥ ಆಮ್ ಆದ್ಮಿ ಪಾರ್ಟಿನೂ ಕೂಡ ಮೂರನೇ ಬಾರಿ ನಾವು ಸಂಪೂರ್ಣವಾದಂಥ ಒಂದು ಬಹುಮತವನ್ನು ಪಡ್ಕೊಳ್ಳೋದ್ರ ಮೂಲಕ ನಾವು ಮತ್ತೆ ಅಧಿಕಾರಕ್ಕೆ ಬರ್ತೀವಿ ಅನ್ನುವಂತಹ ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿದ್ರು. ಆದರೆ ಈಗ ಬರ್ತಾ ಇರುವಂಥ ಎಕ್ಸಿಟ್ ಪೋಲ್ ಏನಿದೆ, ಎಲ್ಲ ಎಕ್ಸಿಟ್ ಪೋಲ್ಗಳು ಅಂದರೆ ಬಹುತೇಕ ಎಕ್ಸಿಟ್ ಪೋಲ್ಗಳು ಆಮ್ ಆದ್ಮಿ ಪಾರ್ಟಿಯ ನಾಯಕರ ನಿರೀಕ್ಷೆಗಳನ್ನು ಹುಸಿಗೊಳಿಸುವಂಥ ಕೆಲಸವನ್ನು ಮಾಡ್ತಿರುವಂಥದ್ದು. ನಾವು ಅದಕ್ಕಿಂತ ಮುಂಚೆ ಎಕ್ಸಿಟ್ ಪೋಲ್ನ ವಿಚಾರಗಳನ್ನು ಹೇಳೋಕ್ಕಿಂತ ಮುಂಚೆ ದೆಹಲಿಯಲ್ಲಿ ಬಿ ಜೆ ಪಿ ಅಧಿಕಾರಕ್ಕೆ ಬಂದು ಸುಮಾರು ಮೂವತ್ತು ವರ್ಷಗಳಾಗಿತ್ತು. ಅಂದರೆ ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಬಿ ಜೆ ಪಿ ಅಧಿಕಾರಕ್ಕೆ ಬಂದಿತ್ತು. ಆಗ ಮದನ್ ಲಾಲ್ ಖುರಾನ ಅವರು ಅವರ ಸಾರಥ್ಯದಲ್ಲಿ ಸುಮಾರು ನಲವತ್ತೊಂಬತ್ತು ಸೀಟ್ಗಳನ್ನು ಗೆದ್ದು ಬಿ ಜೆ ಪಿ ಅಧಿಕಾರಕ್ಕೆ ಬಂದಿತ್ತು. ಅದಾದ ನಂತರ ಅಂದರೆ ಪೂರ್ಣ ಪ್ರಮಾಣದಲ್ಲಿ ಅಧಿಕಾರಕ್ಕೆ ಬಂದಿತ್ತು. ಅದಾದ ನಂತರ ಇದುವರೆಗೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಬಿ ಜೆ ಪಿ ಅಧಿಕಾರವನ್ನು ಪಡೆಯಲಿಕ್ಕೆ ಸಾಧ್ಯ ಆಗಲೇ ಇಲ್ಲ. ಮೂವತ್ತು ವರ್ಷಗಳ ನಂತರ ಬಿ ಜೆ ಪಿಯ ಕನಸು ಇದೀಗ ನನಸಾಗುವಂಥ ಸಾಧ್ಯತೆಗಳು ಇದೆ ಅನ್ನುವಂತಹ ಒಂದು ಮಾಹಿತಿ ಎಕ್ಸಿಟ್ ಪೋಲ್ನಲ್ಲಿ ಸಿಗ್ತಾ ಇದೆ. ಸೊ ಅದಾದ ನಂತರ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ. ಅಧಿಕಾರಕ್ಕೆ ಬಂದ ನಂತರ ಎರಡು ಸಾವಿರದ ಇಪ್ಪತ್ತು ಮತ್ತು ಎರಡು ಸಾವಿರದ ಹದಿನೈದರಲ್ಲಿ ಆಮ್ ಆದ್ಮಿ ಪಾರ್ಟಿ ಒಂದು ರೀತಿ ಫಿನಿಕ್ಸ್ ಅಂತ ಎದ್ದು ಬಂದು ಅಧಿಕಾರಕ್ಕೆ ಬರುತ್ತೆ. ಆಗ ಅಂದರೆ ಎರಡು ಸಾವಿರದ ಹದಿನೈದರಲ್ಲಿ ನಾವು ನೋಡ್ತಾ ಹೋಗೋದಾದರೆ ಅರವತ್ತ ಏಳು ಸ್ಥಾನಗಳನ್ನು ಅರವಿಂದ್ ಕೇಜ್ರಿವಾಲ್ ನೇತೃತ್ವದ ಆಮ್ ಆದ್ಮಿ ಪಾರ್ಟಿ ಪಡ್ಕೊಳ್ಳುತ್ತೆ. ಸೊ ಅಂದರೆ ಪ್ರಚಂಡವಾದಂಥ ಒಂದು ಬಹುಮಾನವನ್ನು ಪಡ್ಕೊಳ್ಳುತ್ತೆ. ಅದರಲ್ಲಿ ಅರ ಎಪ್ಪತ್ತು ಸ್ಥಾನಗಳ ಪೈಕಿ ಅರವತ್ತೇಳು ಆಮ್ ಆದ್ಮಿ ಪಾರ್ಟಿಯನ್ನು ಆಮ್ ಆದ್ಮಿ ಪಾರ್ಟಿ ತೆಗೆದುಕೊಂಡಿದ್ರೆ ಇನ್ನು ಮೂರು ಸ್ಥಾನಗಳನ್ನು ಬಿ ಜೆ ಪಿ ಗೆದ್ಕೊಂಡಿತ್ತು. ಎರಡು ಸಾವಿರದ ಹದಿನೈದರಲ್ಲಿ ಕಾಂಗ್ರೆಸ್ನ ಯಾವುದೇ ರೀತಿಯಾದಂತಹ ಒಂದು ಒಂದು ಸ್ಥಾನವನ್ನು ಕೂಡ ಗೆಲ್ಲಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಅದಾದ ನಂತರ ಅಂದರೆ ಎರಡು ಸಾವಿರದ ಇಪ್ಪತ್ತರ ಚುನಾವಣೆಯನ್ನು ನೋಡ್ತಾ ಹೋಗೋದಾದರೆ ಎರಡು ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ ಎಪ್ಪತ್ತು ಸ್ಥಾನಗಳ ಪೈಕಿ ಆಮ್ ಆದ್ಮಿ ಪಾರ್ಟಿ ಅರವತ್ತೆರಡು ಸ್ಥಾನಗಳನ್ನು ಗೆದ್ಕೊಂಡಿತ್ತು. ಅಂದರೆ ಎರಡು ಸಾವಿರದ ಹದಿನೈದಕ್ಕೆ ಹೋಲಿಸಿದರೆ ಸುಮಾರು ಐದು ಸ್ಥಾನಗಳನ್ನು ಬಿ ಆಮ್ ಆದ್ಮಿ ಪಾರ್ಟಿ ಕಳ್ಕೊಂಡಿತ್ತು. ಇನ್ನು ಬಿ ಜೆ ಪಿ ಕೂಡ ಎಂಟು ಸ್ಥಾನಗಳನ್ನು ಗೆದ್ ಗೆಲ್ಲುವಂಥ ಕೆಲಸವನ್ನು ಮಾಡಿತ್ತು. ಜೊತೆಗೆ ಕಾ ಅಂದರೆ ಮೂರು ಸ್ಥಾನ ಎರಡು ಸಾವಿರದ ಹದಿನೈದರಲ್ಲಿ ಮೂರು ಸ್ಥಾನಗಳನ್ನು ಗೆದ್ದಿದ್ದಂಥ ಬಿ ಜೆ ಪಿ ಐದು ಸ್ಥಾನಗಳನ್ನು ಹೆಚ್ಚಿಗೆ ಪಡ್ಕೊಳ್ಳೋದ್ರ ಮೂಲಕ ಎಂಟು ಸ್ಥಾನವನ್ನು ಎಂಟು ಸ್ಥಾನ ಸ್ಥಾನವನ್ನು ಪಡ್ಕೊಂಡಿತ್ತು. ಸೊ ಈ ಬಾರಿನೂ ಕೂಡ ಸಾಕಷ್ಟು ನಿರೀಕ್ಷೆಯನ್ನು ಇಟ್ಕೊಂಡು ಬಿ ಜೆ ಪಿ ಸಾ ಒಂದು ರೀತಿ ಒಂದು ರೀತಿ ಸ್ಟ್ರಾಟಜಿನೂ ಕೂಡ ಮಾಡುವಂಥ ಕೆಲಸವನ್ನು ಮಾಡಿತ್ತು. ಸೊ ಈ ಬಾರಿನೂ ಕೂಡ ನಾವೇ ಗೆದ್ದೇ ಗೆಲ್ತೀವಿ ಅನ್ನುವಂತಹ ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿತ್ತು. ಅದ್ರ ಮೂಲಕ ಒಂದಷ್ಟು ಚುನಾವಣಾ ಸಮೀಕ್ಷೆಗಳೆಲ್ಲವೂ ಕೂಡ ಬರ್ತಾ ಇರುವಂಥದ್ದು. ಆ ಚುನಾವಣಾ ಸಮೀಕ್ಷೆಗಳಲ್ಲಿ ಈ ಬಾರಿ ಬಿ ಜೆ ಪಿ ಅಧಿಕಾರಕ್ಕೆ ಬರುತ್ತೆ ಅನ್ನುವಂತಹ ಒಂದು ಮಾಹಿತಿ ಎಕ್ಸಿಟ್ ಪೋಲ್ನಲ್ಲಿ ಸಿಗ್ತಾ ಇದೆ. ಹಾಗಿದ್ರೆ ಯಾವೆಲ್ಲ ಎಕ್ಸಿಟ್ ಪೋಲ್ಗಳು ಯಾವೆಲ್ಲ ಪಾರ್ಟಿಗಳು ಅಧಿಕಾರಕ್ಕೆ ಬರುತ್ತೆ, ಎಷ್ಟು ಸ್ಥಾನವನ್ನು ಕೊಟ್ಟಿದ್ದಾವೆ ಅನ್ನುವಂಥದ್ದು ನಾವು ನೋಡ್ತಾ ಹೋಗೋದಾದರೆ, ಪೀಪಲ್ ಇನ್ಸೈಟ್ ಎನ್ನುವಂತಹ ಒಂದು ಸಮೀಕ್ಷೆ ಹೇಳುವಂಥದ್ದು ಬಿ ಜೆ ಪಿ ನಲವತ್ತರಿಂದ ನಲವತ್ನಾಲ್ಕು ಸ್ಥಾನಗಳನ್ನು ಗೆಲ್ಲುತ್ತೆ. ಹಾಗೆಯೇ ಆಮ್ ಆದ್ಮಿ ಪಾರ್ಟಿ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಸ್ಥಾನವನ್ನು, ಹಾಗೆಯೇ ಕಾಂಗ್ರೆಸ್ಸು ಒಂದು ಸ್ಥಾನವನ್ನು ಗೆಲ್ಲುತ್ತೆ ಅನ್ನುವಂತಹ ಒಂದು ಮಾಹಿತಿ ಅಂದರೆ ಒಂದು ಅಂಶವನ್ನು ಕೊಡ್ತಾ ಇದೆ. ಇನ್ನು ಪಿ ಮಾರ್ಕ್ ಸಮೀಕ್ಷೆ ಏನು ಹೇಳುತ್ತೆ ಅಂತಂದರೆ ಬಿ ಜೆ ಪಿ ಮೂವತ್ತೊಂಬತ್ತರಿಂದ ನಲವತ್ತೊಂಬತ್ತು, ಆಮ್ ಆದ್ಮಿ ಪಾರ್ಟಿ ಇಪ್ಪತ್ತೊಂದರಿಂದ ಮೂವತ್ತೊಂದು, ಹಾಗೆಯೇ ಕಾಂಗ್ರೆಸ್ ಯಾವುದೇ ಸ್ಥಾನವನ್ನು ಗೆಲ್ಲೋದಿಲ್ಲ ಅನ್ನುವಂತಹ ಒಂದು ಅಂಶ ಅಂಕಿ ಅಂಶವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಇನ್ನು ಡಿ ವಿ ರಿಸರ್ಚ್ ರಿಸರ್ಚ್ ಎನ್ನುವಂತಹ ಒಂದು ಸಂಸ್ಥೆ ಬಿ ಜೆ ಪಿ ಮೂವತ್ತಾರರಿಂದ ನಲವತ್ನಾಲ್ಕು ಸ್ಥಾನ, ಆಮ್ ಆದ್ಮಿ ಪಾರ್ಟಿ ಇಪ್ಪತ್ತಾರರಿಂದ ಮೂವತ್ತ್ನಾಲ್ಕು ಸ್ಥಾನವನ್ನು ಕೊಡೋ ಗೆಲ್ಲುತ್ತೆ ಅನ್ನುವಂತಹ ಒಂದು ಮಾಹಿತಿಯನ್ನು ಕೊಡ್ತಾ ಇದೆ. ಜೊತೆಗೆ ಪೀಪಲ್ ಪಲ್ಸ್ ಎನ್ನುವಂತಹ ಒಂದು ಸಮೀಕ್ಷೆ ಹೇಳ್ತಾ ಇರುವಂಥದ್ದು ಬಿ ಜೆ ಪಿ ಎಪ್ಪತ್ತು ಸ್ಥಾನಗಳ ಪೈಕಿ ಐವತ್ತೊಂದರಿಂದ ಅರವತ್ತು ಸ್ಥಾನಗಳನ್ನು ಗೆಲ್ಲುತ್ತೆ, ಆಮ್ ಆದ್ಮಿ ಪಾರ್ಟಿ ಹತ್ತರಿಂದ ಹತ್ತೊಂಬತ್ತು ಸ್ಥಾನಗಳನ್ನು ಗೆಲ್ಲುತ್ತೆ ಅನ್ನುವಂಥದ್ದು. ಇನ್ನು ಪ್ರಮುಖವಾಗಿ ಚಾಣಕ್ಯ ಸ್ಟ್ರಾಟಜಿ ಹೇಳ್ತಾ ಇರುವಂಥದ್ದು ಬಿ ಜೆ ಪಿ ಎಪ್ಪತ್ತು ಸ್ಥಾನಗಳ ಪೈಕಿ ಮೂವತ್ತೊಂಬತ್ತರಿಂದ ನಲವತ್ನಾಲ್ಕು, ಆಮ್ ಆದ್ಮಿ ಪಾರ್ಟಿ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಸ್ಥಾನಗಳನ್ನು, ಹಾಗೆಯೇ ಕಾಂಗ್ರೆಸ್ಸು ಎರಡರಿಂದ ಮೂರು ಸ್ಥಾನಗಳನ್ನು ಗೆಲ್ಲುತ್ತೆ ಅನ್ನುವಂಥದ್ದು. ಹಾಗೆಯೇ ದೈನಿಕ್ ಭಾಸ್ಕರ್ ಕೊಡ್ತಾ ಇರುವಂತಹ ಅಂಕಿಅಂಶಗಳನ್ನು ನಾವು ನೋಡ್ತಾ ಹೋಗೋದಾದರೆ ಆಮ್ ಆದ್ಮಿ ಪಾರ್ಟಿ ನಲವತ್ತ್ಮೂರರಿಂದ ನಲವತ್ತ ಏಳು, ಬಿ ಜೆ ಪಿ ಇಪ್ಪತ್ತ್ಮೂರರಿಂದ ಇಪ್ಪತ್ತೇಳು, ಹಾಗೆಯೇ ಕಾಂಗ್ರೆಸ್ಸು ಒಂದು ಸ್ಥಾನವನ್ನು ಗೆಲ್ಲುತ್ತೆ ಅನ್ನುವಂತಹ ಒಂದು ಮಾಹಿತಿಯನ್ನು ಅಂದರೆ ಎಕ್ಸಿಟ್ ಪೋಲನ್ನು ಕೊಡುವಂಥ ಕೆಲಸವನ್ನು ಮಾಡ್ತಿದ್ದಾವೆ. ಅಂದರೆ ಇಲ್ಲಿ ಬಹುತೇಕ ಎಕ್ಸಿಟ್ ಪೋಲ್ಗಳು ಎಲ್ಲವೂ ಕೂಡ ಹೇಳ್ತಾ ಇರುವಂಥದ್ದು ಈ ಬಾರಿ ಬಿ ಜೆ ಪಿ ದೆಹಲಿಯಲ್ಲಿ ದೆಹಲಿಯ ಗದ್ದುಗೆಯನ್ನು ಹಿಡಿಯುತ್ತೆ ಅನ್ನುವಂಥದ್ದು. ಅಂದರೆ ಎಲ್ಲೋ ಒಂದು ಕಡೆ ಕಾಂಗ್ ಒಂದಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡುವಂಥ ಕೆಲಸವನ್ನು ಆಗಿರ್ಬೋದು, ಹಾಗೆಯೇ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಕೊಡುವಂಥದ್ದಾಗಿರ್ಬೋದು, ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡುವಂಥ ಕೆಲಸವನ್ನು ಆಮ್ ಆದ್ಮಿ ಪಾರ್ಟಿ ಮಾಡ್ತಾ ಬಂದಿತ್ತು. ಜೊತೆಗೆ ದೆಹಲಿಯಲ್ಲಿ ಜನಸಾಮಾನ್ಯರಿಗೂ ಕೂಡ ಯಾವುದೇ ರೀತಿಯಾದಂಥ ಕಷ್ಟ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಸಮಾಜಮುಖಿ ಕಾಲ್ ಕಾರ್ಯಗಳನ್ನು ಮಾಡುವಂಥ ಕೆಲಸವನ್ನು ಆಮ್ ಆದ್ಮಿ ಪಾರ್ಟಿ ಮಾಡಿತ್ತು. ಆದರೆ ತನ್ನ ಮೇಲೆ ತಾನೇ ಮಾಡಿದಂತಹ ತಪ್ಪಿಗೆ ಈಗ ಎಕ್ಸಿಟ್ ಪೋಲ್ನ ನೋಡ್ತಾ ಹೋಗೋದಾದರೆ ಆಮ್ ಆದ್ಮಿ ಪಾರ್ಟಿ ತಾನೇ ಮಾಡಿದಂತಹ ಒಂದು ತಪ್ಪಿನಿಂದಾಗಿ ಈಗ ಮತ್ತೆ ಅಧಿಕಾರವನ್ನು ಕಳೆದುಕೊಳ್ಳುವ ಅಂತ ಕಳೆದುಕೊಳ್ಳುವ ಹಂತಕ್ಕೆ ಬಂದು ತಲುಪಿದೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಸೊ ಇದು ಎಕ್ಸಿಟ್ ಪೋಲ್ ಅಷ್ಟೇ. ಎಂಟನೇ ತಾರೀಕು ನಿಜವಾಗ್ಲೂ ಮತದಾರರ ಪ್ರಭು ಯಾರಿಗೆ ಮಣೆ ಹಾಕಿದ್ದಾನೆ, ಇಲ್ಲಿ ವಿನಾಕಾರಣ ಬಿ ಜೆ ಪಿ ನಾಯಕರಿಂದ ಕಿರುಕುಳಕ್ಕೆ ಒಳಗಾಗಿದ್ದಂಥ ಆಮ್ ಆದ್ಮಿ ಪಾರ್ಟಿಯ ಪರವಾಗಿ ಮತದಾರ ಪ್ರಭು ನಿಂತಿದ್ದಾರಾ, ಅಥವಾ ಭ್ರಷ್ಟಾಚಾರವನ್ನು ಮಾಡಿದಂಥ ಆಮ್ ಆದ್ಮಿ ಪಾರ್ಟಿಗೆ ತಕ್ಕ ಪಾಠವನ್ನು ಕಲಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಿ ಜೆ ಪಿಗೆ ಮತ ಹಾಕುವಂಥ ಕೆಲಸವನ್ನು ಮತದಾರ ಪ್ರಭು ಮಾಡಿದ್ದಾರೆ, ಅಥವಾ ಈ ಎರಡೂ ಪಕ್ಷಗಳು ಬೇಡ, ನಮಗೆ ಒಂದಷ್ಟು ಗ್ಯಾರಂಟಿ ಉಚಿತವಾದಂಥ ಸ್ಕೀಮ್ಗಳನ್ನು ಕೊಟ್ಟಂತಹ ಕಾಂಗ್ರೆಸ್ ಸರ್ಕಾರದ ಪರವಾಗಿ ಅಥವಾ ಕಾಂಗ್ರೆಸ್ ಪಕ್ಷವನ್ನು ಮತದಾರ ಪ್ರಭು ಕೈ ಹಿಡಿತಾರ ಅನ್ನುವಂಥದ್ದನ್ನು ಇದೇ ತಿಂಗಳು ಎಂಟನೇ ತಾರೀಕು ಗೊತ್ತಾಗುತ್ತೆ. ಸೊ ನಿಮಗೆ ದೆಹಲಿಯ ಗದ್ದುಗೆಯಲ್ಲಿ ಯಾರು ಅಧಿಕಾರವನ್ನು ನಡೆಸಬೇಕು ಅನ್ನುವಂತಹ ಒಂದು ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.